Hi friends, welcome to Ashu's Creative Corner. ನಾನಿವತ್ತು ನಮ್ಮೂರ ಸಂತೆಗೆ ಬಂದಿದ್ದೀನಿ. ಇಲ್ಲಿ ಮಂಗಳವಾರ ಸಂತೆ ನಡೆಯುತ್ತೆ. ಸರಿ, ಸ್ವಲ್ಪ fruits ಎಲ್ಲ ತೊಗೊಂಡೋಗೋಣ, ಹಾಗೆ ವೆಜಿಟೇಬಲ್ ತೊಗೊಂಡೋಗೋಣ ಅಂತೇಳಿ ಬಂದೆ. ಹಾಗೆ ಒಂದು ವಿಡಿಯೋ ಮಾಡೋಣ ಸಂತೆದು ಅಂತೇಳಿ. ಇಲ್ಲಿ ಫ್ರೆಶ್ ಆಗಿ ನಿಮಗೆ ಎಲ್ಲ ರೀತಿಯ ತರಕಾರಿ ಸಿಗುತ್ತೆ. ಏನೇ ರೀತಿ ಕಾಳು, ಸೊಪ್ಪು ಪ್ರತಿಯೊಂದು ನಿಮಗೆ ಫ್ರೆಶ್ ಆಗಿ ಸಿಗುತ್ತೆ. ಒಂದು ವಾರಕ್ಕೊಂದ್ಸಲಿ ಬಂದು ತೊಗೊಂಡೋಗ್ಬಿಟ್ಟು ನಿಮಗೆ ಎಲ್ಲ ರೀತಿ ಫ್ರೆಶ್ ಆದ ತರಕಾರಿ ಎಲ್ಲ ಸಿಗುತ್ತೆ. ಬನ್ನಿ ನೋಡೋಣ, ನಾನು ಏನೇನು ತರಕಾರಿ ತೊಗೋತೀನಿ, ಏನೇನು ತಗೋತೀನಿ ಅಂತ. ಇಲ್ಲೆಲ್ಲ ಗುಡ್ಡೆಯಲ್ಲಿ ನಿಮಗೆ ತರಕಾರಿ ಸಿಗ್ತಾ ಹೋಗುತ್ತೆ. ಫ್ರೆಶ್ ಆಗಿರುತ್ತೆ ಮಾತ್ರ. ಎಲ್ಲ ನಿಮಗೆ ಗುಡ್ಡೆ ಗುಡ್ಡೆ ಮಾಡಿ 10 10 ರುಪೀಸು, 20 ರುಪೀಸ್ಗೆಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಏನೇನು ತರಕಾರಿ ಸಿಗುತ್ತೆ ಅಂತ. ಇವರು ಹಳ್ಳಿಯಿಂದ ಫ್ರೆಶ್ ಆಗಿ ತರಕಾರಿ ತೊಗೊಂಡು ಬರ್ತಾರೆ ಮೂಟೆಲಿ. ಅದನ್ನೆಲ್ಲ ಈ ಥರ ಗುಡ್ಡೆ ಗುಡ್ಡೆ ಮಾಡಿ ಮಾರ್ತಾರೆ. ಯಾರಿಗೆ ಬೇಕು ಸ್ವಲ್ಪ ಸ್ವಲ್ಪ ತೊಗೋಬೋದಲ್ವ, ಎಲ್ಲ ರೀತಿಯ ತರಕಾರಿ ತೊಗೋಬೋದು. ಹಾಗೆ ಇಲ್ಲಿ ಇಬ್ಬರು ಅಜ್ಜಿ ಕೂತಿದ್ದಾರೆ. ಇವ್ರ ಹತ್ರ ಬಂದರೆ ಹಳ್ಳಿ ಕಡೆ ನಿಮಗೆ ಬೇಕಾದ ಸೊಪ್ಪು ಎಲ್ಲ ಸಿಗುತ್ತೆ. ಇವ್ರ ಹತ್ರ ಏನಾದ್ರು ಬೇಕಂತ ಹೇಳಿದರೆ ಅವರು ನಿಮಗೆ ತಂದ್ಕೊಡ್ತಾರೆ ನೆಕ್ಸ್ಟ್ ವೀಕ್ಗೆ. ಈ ಥರ ಸೊಪ್ಪು ಬೇಕು ಅಂತ ಎಲ್ಲ ಹೇಳಿದರೆ ಅವರು ತುಂಬ ಗಣಿಕೆ ಸೊಪ್ಪು ಆ ಥರ ಎಲ್ಲ ತಂದ್ಕೊಡ್ತಾರೆ. ಎಳ್ಳಿಕಾಯಿ ಆ ಥರ ಬೇರೆ ಬೇರೆ ರೀತಿಯ ಸೊಪ್ಪು ತರಕಾರಿಗಳನ್ನೆಲ್ಲ ತಂದು ಕೊಡ್ತಾರೆ.
ಬಂದರೆ ನಿಮಗೆ ಈ ಥರ ಎಲ್ಲ ಗುಡ್ಡೆ ತರಕಾರಿ ಸಿಗುತ್ತೆ. ಫ್ರೆಶ್ ಏನು ಬೇಕು ತರಕಾರಿ ತೊಗೋಬೋದು. ಎಲ್ಲ ಈ ಥರ ಗುಡ್ಡೆ ಗುಡ್ಡೆ ಹಾಕಿರ್ತಾರೆ. ಅಣ್ಣ, ಎಷ್ಟಣ್ಣ ಗುಡ್ಡೆ? ಮೂರು ಗುಡ್ಡೆ 50 ರೂಪಾಯಿ ಅಂತೆ. ನೋಡಿ, ಬಂದರೆ ಫ್ರೆಶ್. ಮಂಗಳವಾರ ಮಾತ್ರ ಇರುತ್ತೆ, ಯಾವಾಗಲೂ ಇರುತ್ತಾ? ಮಂಗಳವಾರ ಮಾತ್ರನಾ? ನೋಡಿ, ಈ ಥರ ಬಂದರೆ ಫ್ರೆಶ್ ಮಂಗಳವಾರ ನಿಮಗೆ ಸಿಗುತ್ತೆ. ಏನು ಬೇಕು ತರಕಾರಿ, ಸೊಪ್ಪು. ಇದೇನು ಕಾಯಮ್ಮ?
ಉಸ್ತಿಕಾಯಿ.
ಹಾಂ, ಪುಟ್ಟಿಕಾಯಿ. ಇದು?
ಅದು ಕಾಡು ಹಾಗಲಕಾಯಿ.
ಏನಕ್ಕೆ, ಏನು ಯೂಸ್ ಮಾಡ್ತೀರಾ? ಏನಕ್ಕೆ ಯೂಸ್ ಮಾಡ್ತೀರಾ? ಅಡುಗೆಗಾ?
ಅಡುಗೆಗೆ ಯೂಸ್ ಮಾಡ್ತಾರೆ, ಶುಗರ್ಗೆ.
ಶುಗರ್ಗೆ, ಹಾಂ.
ಶುಗರ್ಗೆ, ಬಿಪಿಗೆ ಎಲ್ಲ ಒಳ್ಳೆಯದು.
ನೋಡಿ, ಹಳ್ಳಿಯಿಂದ ಬರುತ್ತೆ ನಿಮಗೆ ಎಲ್ಲ ಫ್ರೆಶ್ ತರಕಾರಿ. ತಗೋಬೋದು, ನೋಡ್ಬೋದು ಇಲ್ಲಿ. ಫ್ರೆಶ್ ತರಕಾರಿ, ಆಲೂಗೆಡ್ಡೆ, ಈರುಳ್ಳಿ, ಏನೇನು ಬೇಕು ನಿಮಗೆಲ್ಲ ಸಿಗುತ್ತೆ ಬಂದರೆ. ನಿಂಬೆ ನೋಡ್ಬೋದು ಫ್ರೆಶ್ ಫುಲ್ಲು. ನಿಮ್ಮ ಮಂಗಳವಾರ ಬಂದರೆ ಮಾತ್ರ ಈ ಥರ ಸೊಪ್ಪು, ತರಕಾರಿ ಎಲ್ಲ ಸಿಗುತ್ತೆ ಫ್ರೆಶ್ ಆಗಿ. ಆಲೂಗೆಡ್ಡೆ, ಈರುಳ್ಳಿ. ನಾನು ಜಸ್ಟ್ ನಿಮ್ಗೆ ತೋರ್ಸೋಣ ಅಂತ ಕೆ.ಆರ್. ಪುರ ಬಂದೆ. ನೋಡಿ, ಏನು ಬೇಕು ನಿಮ್ಮ ಐಟಮ್ಗಳೆಲ್ಲ ಫ್ರೆಶ್ ಆಗಿರುತ್ತೆ ತರಕಾರಿ ಮಾತ್ರ. ಬೆಳಗ್ಗೆ ಬಂದರೆ ಸೊಪ್ಪು, ತರಕಾರಿ, ಹಣ್ಣು ಎಲ್ಲ ಸಿಗುತ್ತೆ. ಹೇಗಮ್ಮ ಸೊಪ್ಪು ಎಲ್ಲ ಮಿಕ್ಸ್ ಆದರೆ ಹೇಗೆ? ಸಬ್ಸಿಗೆ ಒಂದು ಸ್ವಲ್ಪ ಒಂದು ಕಟ್ಟು ಕೊಡಿ. ಪ್ರೆಶ್ ತರಕಾರಿ ಸೊಪ್ಪು ತಗೊಂಡೆ, ಈಗ ಕಾಳು ತೊಗೊಳ್ಳೋಣ. ಚೆನ್ನಾಗಿ. ಅಣ್ಣ, ಕಾಳು ಹೇಗೆ? ಸುಲೆ ಕಾಳು. ಕುರ್ಕುಲ್ ತಿಂಡಿ ಬೇಕಾದ್ರೆ ಕುರ್ಕುಲ್ ತಿಂಡಿ ಸಿಗುತ್ತೆ. ಹಳೆ ಕಾಲದಲ್ಲಿ ಸಿಗ್ತಿತ್ತಲ್ಲ ಅದು ನೋಡ್ಬೋದು. ಕುರ್ಕುಲ್ ತಿಂಡಿ. ಫ್ರೆಶ್ ಕಾಲಿಫ್ಲವರ್ ಇದೆ, ತೆಂಗಿನಕಾಯಿ ಇದೆ.
ಏನು ಬೇಕು ಕಾಳು ಕಡ್ಡಿ ಎಲ್ಲ ಸಿಗುತ್ತೆ, ನೋಡ್ಬೋದು. ಫ್ರೆಶ್ ಆಗಿರುತ್ತೆ ಮಾತ್ರ. ಫುಲ್ಲು ಸಂತೆ ಎಲ್ಲ ಕಡೆ ನೋಡ್ಬೋದು. ಫ್ರೆಶ್ ಟೊಮೆಟೊ, ತರಕಾರಿ, ಹಣ್ಣು ಪ್ರತಿಯೊಂದು ಸಿಗುತ್ತೆ. ಮಂಗಳವಾರ ಬರಬೇಕಷ್ಟೇ. ಟ್ಯೂಸ್ಡೇ ಬಂದರೆ ನಿಮಗೆ ಪ್ರತಿಯೊಂದು ಸಿಗುತ್ತೆ. ಎಷ್ಟು ನಾವು ವೀಡಿಯೋ ಮಾಡೋ ಪರ್ಪಸ್ಸಿಗೆ ಬಂದಿದ್ದೆ, ಮೊದಲು ಬರ್ತಾಯಿದ್ದೆ. ಅದು ಸಂತೆ ಸಂತೆ. ಓ, ಒಣಮೀನು ಸಿಗ್ತದೆ ನೋಡಿ, ಒಣಮೀನಿದೆ. ಒಣಮೀನು ಬೇಕಾದರೆ ಒಣಮೀನಿದೆ, ಯಾವ ರೀತಿ ಬೇಕು ಒಣಮೀನಿದೆ. ಕರವಾಡು ಪ್ರತಿಯೊಂದು ಮೀನಿದೆ. ತಾತ ಮೀನು ಮಾರ್ತಾ ಇದ್ದಾರೆ. ಇದು ಸಂತೆಯ ಝಲಕ್ ನೋಡಿದ್ರಲ್ವಾ? ಪ್ರತಿಯೊಂದು ತರಕಾರಿ ಗುಡ್ಡೆ ಎಲ್ಲ ಸಿಗುತ್ತೆ ನಿಮಗೆ. ನೋಡಿ, ಇಲ್ಲಿ ಗುಡ್ಡೆ ಹಾಕಿರ್ತಾರೆ. ಕಾಲಿಫ್ಲವರ್ ಇತ್ತಲ್ಲಿ ನೋಡಿ, ಅಲ್ಲಿ 50 ಅಂದರು, ಇಲ್ಲಿ 40, 50, 30 ಪ್ರತಿಯೊಂದು. ಕ್ಯಾಬೇಜು ಪ್ರತಿಯೊಂದು ಇದೆ ವೆಜಿಟೇಬಲ್. ಹೂವು ಬೇಕಾದ್ರೆ ಹೂವು ಸಿಗುತ್ತೆ ನೋಡಿ ಮಾರ್ಕೆಟಲ್ಲಿ. ಇಲ್ಲಿ ಬಂದರೆ ಫ್ರೆಶ್ ಹೂವು ಕೂಡ ಸಿಗುತ್ತೆ ನಿಮಗೆ, ತಗೊಳ್ಬೋದು. ಇಲ್ಲಿ ಬಂದರೆ fruits, fresh fruits ಸಿಗುತ್ತೆ. ಹೂವಿನ ಅಂಗಡಿ, fruits ಅಂಗಡಿ, ಹೂವು, ಪೂಜೆಗೆ ಬೇಕಾದ ಸಾಮಗ್ರಿಗಳು ಪ್ರತಿಯೊಂದು ಸಿಗುತ್ತೆ ಇಲ್ಲಿ ಬಂದರೆ. Market, KR Puram market. ಅಣ್ಣ ನೋಡು, ಹಸು ಬಂತು. ಪಾಪ ಹಸುಗಳು ಬಂದೆಲ್ಲ ತಿನ್ಕೊಂಡು ಹೋಗ್ತವೆ. ಎಲ್ಲ ನೋಡ್ಬೋದು, ಲೇಡೀಸ್ ಎಲ್ಲ ಬಂದು ಗ್ರೂಪಲ್ಲಿ ಬಂದು ತೊಗೊಂಡು ಹೋಗ್ತಾರೆ ಎಲ್ಲ ತರಕಾರಿ, ಫ್ರೆಂಡ್ಸು ಅವರೆಲ್ಲ.
ಇಲ್ಲಿ ಮೊಳಕೆ ಕಟ್ಟಿರೋ ಕಾಳುಗಳೆಲ್ಲ ಸಿಗುತ್ತೆ. ಹಾಯ್ ಫ್ರೆಂಡ್ಸ್, ಇವತ್ತು KR Puram Market ಗೆ ಹೋಗಿದ್ದೆ, ನಿಮ್ಗೆ ತೋರ್ಸೋಣ ಅಂತೇಳಿ. ಏನಂತ ತೋರಿಸ್ತೀನಿ. ರೀಸನಬಲ್ ಪ್ರೈಸಲ್ಲಿ ನಿಮ್ಗೆ fruits ಎಲ್ಲ ನೋಡಿ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ fruits. ಆರೆಂಜ್ ತೊಗೊಂಬಂದೆ, ಹಾಗೆ ಬಾಳೆಹಣ್ಣು ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಫ್ರೆಶ್ ನಿಮ್ಗೆ ಸಿಗುತ್ತೆ. ಇದು ಮಂಗಳವಾರ ಮಾತ್ರ ಇರುತ್ತೆ, ನಿಮ್ಗೆ ಹೋದರೆ ನೋಡ್ಬೋದು. 40 ರೂಪಾಯಿ ಕೆಜಿ, ತುಂಬ ಚೆನ್ನಾಗಿದೆ fruits. ಹಾಗೆ ಬಂದರೆ ಕಾಲಿಫ್ಲವರ್ ಫ್ರೆಶ್ ಆಗಿದೆ. ಒಂದು ಕಡೆ 50 ರೂಪಾಯಿ, ಎಲ್ಲ ಕಡೆ ಒಂದ್ಸಲ ನೋಡ್ಕೊಂಡು ಬಂದು ತಗೊಳ್ಳಿ. 50 ರೂಪಾಯಿ ಅಂತಾರೆ, 30 ರೂಪಾಯಿಗಿದೆ, 40 ರೂಪಾಯಿಗಿದೆ. ನಾನು 30 ರೂಪಾಯಿ ಕೊಟ್ಟು ತೊಗೊಂಡೆ, ನೋಡಿದ್ರಲ್ಲ ಒಂದು. ಹಾಗೆ ಇದೆಲ್ಲ ಗುಡ್ಡೆ ತರಕಾರಿ, ಕ್ಯಾರೆಟ್ ತುಂಬ ಫ್ರೆಶ್ ಆಗಿ ಸಿಗುತ್ತೆ. ಕ್ಯಾರೆಟ್ ಎಲ್ಲ ನೋಡಿರಲ್ಲ, ಗುಡ್ಡೆ 10 ರೂಪಾಯಿಗೆ ಯಾರು ಕೊಡ್ತಾರೆ ಹೇಳಿ ನೋಡೋಣ. ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆ ಇದು ಅವರೆಕಾಯಿ, ನೂಲ್ಕೋಲು, ಎಲ್ಲ ಗುಡ್ಡೆ ಸೇರಿಸಿ 4 ಗುಡ್ಡೆಗೆ 50 ರೂಪಾಯಿ ಅಂತಾರೆ. ಫ್ರೆಶ್ ಆಗಿರುತ್ತೆ ನೋಡಿ. ಸೀಮೆ ಬದನೆಕಾಯಿ ತೊಗೊಂಬಂದೆ, ತುಂಬ ದಿನ ಆಗಿತ್ತು ತರದಲೆ. ಹಾಗೆ ಕಾಯಿ ಕೂಡ ಅಷ್ಟೇ ರೀಸನೇಬಲ್, 3ಕ್ಕೆ 100 ರೂಪಾಯಿ ಆರಾಮ್ಸೆ ಕೊಡ್ಬೋದು. ಇಲ್ಲಿ ಕೆಜಿಗೆನೆ 30-40 ರೂಪಾಯಿ ಅಂತ ಹೇಳ್ತಾರೆ. ಹಾಗೆ ಬೆಂಡೆಕಾಯಿ ತೊಗೊಂಡು ಬಂದೆ. ಇದು ಕಾಯಿ, ತೆಂಗಿನಕಾಯಿ ಊರ ಕಡೆ ಎಲ್ಲ ನಮ್ಗೆ ಕಮ್ಮಿ ಸಿಗುತ್ತೆ. ಈ ಸಲ ತೊಗೊಂಡು ಬಂದಿಲ್ಲ ನಾನು. ಅದು ಕಾಯಿ ತೆಂಗಿನಕಾಯಿ ನೋಡ್ಬೋದು. ಇಲ್ಲಿ ಕೆಜಿಗೆನೆ 45 ರೂಪಾಯಿ 50 ರೂಪಾಯಿ ಅಂತಿದ್ರು. ಮೊನ್ನೆ ಯಾರೋ 90 ರೂಪಾಯಿ ಒಂದು ಅಂತಿದ್ರು ಕೆಜಿ, ಗೊತ್ತಿಲ್ಲ ನನ್ನ ಕರೆಕ್ಟಾಗಿ. ಇದು ಬಟಾಣಿ ತೊಗೊಂಡು ಬಂದೆ, ಫ್ರೆಶ್ ಇದೆ ಬಟಾಣಿ. ಸುಲಿದ ಮೇಲೆ ತೋರಿಸ್ತೀನಿ ನಿಮಗೆ. ಬಟಾಣಿ ತೊಗೊಂಡ್ಬಂದೆ. ಹಾಗೆ ಇದು ಚಿಕ್ಕ ಚಿಕ್ಕದು ಆಲೂಗೆಡ್ಡೆ. ಎಲ್ಲ ರೀತಿ ಸೊಪ್ಪು ತೊಗೊಂಬಂದೆ, ಮಿಕ್ಸ್ ಸೊಪ್ಪು ಸಾರು ಮಾಡೋಣ ಅಂತೇಳಿ ಸೊಪ್ಪು ತೊಗೊಂಡು ಬಂದಿದ್ದೀನಿ. ಹಾಗೆ ಇದು ಸುಳಿಯ ಕಾಳು ನಂಗೆ ತುಂಬ ಇಷ್ಟ. ಇದ್ರಲ್ಲಿ ಪಲಾವ್ ಮಾಡಿದ್ರೆ ತುಂಬ ಟೇಸ್ಟ್ ಆಗುತ್ತೆ. ನಾಳೆ ಪಲಾವ್ ಮಾಡೋಣ, ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ಕೂಡ ತೊಗೊಂಡು ಹೋಗ್ತಾರೆ. ನಂಗೆ ತುಂಬ ಇಷ್ಟ. ಅಮ್ಮ ಇದೆಲ್ಲ ಹಾಕಿ ಪಲಾವ್ ಮಾಡಿಕೊಡ್ತಿದ್ರು. ನಾನು 2 ಬಾಕ್ಸ್ ತೊಗೊಂಡು ಹೋಗ್ತಿದ್ದೆ ಸ್ಕೂಲಿಗೆ, ಅಷ್ಟು ಚೆನ್ನಾಗಿ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಇಷ್ಟಪಡೋರು. ನನಗೊಂದು ಬಾಕ್ಸು, ನನ್ನ ಫ್ರೆಂಡ್ಸಿಗೆ ಒಂದು ಬಾಕ್ಸ್ ತೊಗೊಂಡು ಹೋಗ್ತಾ ಇದ್ದೆ. ಅವರೆಕಾಳು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಂಬೆಹಣ್ಣು ನೋಡ್ಬೋದು, 20 ರೂಪಾಯಿಗೆ ಎಷ್ಟು ನಿಂಬೆಹಣ್ಣು ಕೊಟ್ಟಿದ್ದಾರೆ ನೋಡಿ. ಒಂದು ನಿಂಬೆಹಣ್ಣಿಗೆ 5-6 ರೂಪಾಯಿ ಕೊಟ್ಟು ತಗೋತೀವಿ ನೋಡಿ. 20 ರೂಪಾಯಿಗೆ ಫ್ರೆಶ್ ಆಗಿರುತ್ತೆ ಮಾತ್ರ. ಇದು ಟ್ಯೂಸ್ಡೇ ಹೋದರೆ ನಿಮಗೆ ಸಿಗುತ್ತೆ. ನಾನು ಜಸ್ಟ್ ಹಿಂಗೆ ವಿಡಿಯೋ ಮಾಡೋಣ, ಇವತ್ತು ಫ್ರೀ ಕೂಡ ಇದ್ದೆ, ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ನೋಡಿ ಎಷ್ಟು. ಹಾಗೆ ಇದೆಲ್ಲ ತರಕಾರಿ ಆಯಿತು. ಹಾಗೆ ಸಂಡಿಗೆ ತಗೊಂಡೆ, ಸಂಡಿಗೆ ಕೂಡ ಇತ್ತು. 20 ರೂಪಾಯಿಗೆ ಸಂಡಿಗೆ ಕೂಡ ಇತ್ತು. ಸಂತೆ ನಿಮಗೆ ಫ್ರೆಶ್ ಆಗಿ ತರಕಾರಿ ಹಣ್ಣು ಎಲ್ಲ ಸಿಗ್ತಾ ಹೋಗುತ್ತೆ ನೋಡಿ. ಮಕ್ಳಿಗೆ, ನನ್ನ ಮಕ್ಳಿಗೆ ಇಬ್ರಿಗೂ ತುಂಬ ಇಷ್ಟ. ಸಂಡಿಗೆ ತೊಗೊಂಡಿದ್ದೀನಿ, ಸಂಜೆ ಫ್ರೈ ಮಾಡಿ ಕೊಡ್ತೀನಿ. ಹಾಗೆ ಮೆಂತೆ ತೊಗೊಂಡೆ. ಇದು 20 ರೂಪಾಯಿ ಅಂತ ಪ್ಯಾಕೆಟ್. ನಾನು ಹಿಂಗೆ ತೊಗೊಂಡೆ ಹೊರತು 70 ರೂಪಾಯಿ ಕೊಟ್ಟು ತೊಗೊಂಡೆ. ಆಮೇಲೆ ಒಂದು ಕಡೆ ನೋಡ್ತೀನಿ 20 ರೂಪಾಯಿ ಮೆಂತೆ ನೋಡಿ, 20 ರೂಪಾಯಿ ಪ್ಯಾಕೆಟ್ ಮೆಂತೆ. ಜೀರಿಗೆ ಆಮೇಲೆ ಇದೆಲ್ಲ ಕಾಳುಗಳು ತೊಗೊಂಡೆ, ನೋಡ್ಬೋದು. ಇದೆಲ್ಲ 10 ರೂಪಾಯಿ ಫ್ರೆಂಡ್ಸ್ ಕಾಳುಗಳೆಲ್ಲ ನೋಡಿ, ಇದೆಲ್ಲ 10 ರೂಪಾಯಿ. ಯಾರು ಕೊಡ್ತಾರೆ ನಿಮ್ಗೆ 10 ರೂಪಾಯಿಗೆ? ಕಾಲು ಹತ್ತತ್ರ ಕಾಲು ಕೆಜಿ ಇರ್ಬೋದು ಅನ್ಸುತ್ತೆ, ನೋಡೋಣ. 10 ರೂಪಾಯಿಗೆ ಯಾರು ಕೊಡ್ತಾರೆ ನೋಡಿ. ಸೋಯಾಬೀನ್ಸ್, ಇದು ಕಾಬೂಲ್ ಕಡಲೆ, ಹೆಸರು ಕಾಳು, ಹಾಗೆ ಸಕ್ಕರೆ ಒಂದು ಪ್ಯಾಕೆಟ್ ತೊಗೊಂಡೆ, ನೋಡೋಣ ಹೇಗಿರುತ್ತೆ ಅಂತ. ಒಂದು 4 ಪ್ಯಾಕೆಟ್ ತೊಗೊಂಡೆ, ನೋಡೋಣ ಅಂತೇಳಿ. 20 ರೂಪಾಯಿ ಅಂತ. ಇದೂ ಅಷ್ಟೇ, ಇದು ಹಾಫ್ ಕೆಜಿ ಇದೆ ಸಕ್ಕರೆ. ಆಮೇಲೆ ಇದು ಅವಲಕ್ಕಿ ತೊಗೊಂಡೆ, ಜಸ್ಟ್ ನೋಡೋಣ ಏನೇನಿದೆ ಹೇಗೆ ಹೇಗಿದೆ ಅಂತ. ಇದು ಶೇಂಗಾ ಕೂಡ ನಂಗೆ ತುಂಬ ಇಷ್ಟ ಆಯಿತು, ಫ್ರೆಶ್ ಆಗಿದೆ ಶೇಂಗಾ ಅಂತೂ, ಫ್ರೆಶ್ ಶೇಂಗಾ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ತೊಗೊಂಡು ಬಂದಿದ್ದೆ. ಹಾಗೆ ಕಡಲೆಕಾಳು ಇದು 2-3 ತೊಗೊಂಡೆ. ಇದು ಸುಳ್ಯಕಾಳು ಬರುತ್ತಲ್ಲ ಚಿಲ್ಕ ಅವರೆ, ಅದದ್ದು ನೋಡಿ ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ ದಾಳೆಲ್ಲ ಮಾಡಲಿಕ್ಕೆ. ಈ ಕಡಲೆಬೇಳೆ ತೊಗೊಂಡೆ. ಫುಲ್ಲು ಗ್ರಾಸರಿನೇ ನಾನು ಮನೆಗೆ ಬಂದುಬಿಟ್ಟಿದೆ ಇವತ್ತು ನೋಡಿ, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಇಷ್ಟು ಐಟಮು ಇವತ್ತು ನಾನು ಕೆ.ಆರ್. ಪುರಮಿಂದ ತಂದಿದ್ದು, ಮಾರ್ಕೆಟಿಂದ. ಮಂಗಳವಾರ ಹೋಗಿ ಫ್ರೆಂಡ್ಸ್ ಜೊತೆ, ಯಾರು ನಿಮ್ಮ ಫ್ರೆಂಡ್ಸ್ ಜೊತೆ ಯಾವಾಗ ನನ್ನ ಫ್ರೆಂಡ್ ಬರ್ತಾರೆ ಒಬ್ರು, ಅವ್ರ ಜೊತೆ ಹೋಗ್ತಾ ಇದ್ದೆ. ಅವ್ರು ಈ ಸಲ ನಾನು ಅವ್ರಿಗೆ ಹೇಳಿಲ್ಲ, ಹಾಗೇನೆ ಹೋಗಿದ್ದೆ, ನೋಡೋಣ ವಿಡಿಯೋ ಮಾಡೋಣ ಅಂತೇಳಿ. ನಾನು ಪ್ಲ್ಯಾನ್ ಇತ್ತಿಲ್ಲ ಹೋಗೋದು, ಹಾಗೆ ಜಸ್ಟ್ ಸಡನ್ ಪ್ಲ್ಯಾನ್ ಮಾಡಿಬಿಟ್ಟು ಹೋಗಿದ್ದೆ. ಇಷ್ಟು ಫುಲ್ ದೊಡ್ಡ ಬ್ಯಾಗಲ್ಲಿ ತುಂಬಿಸ್ಕೊಂಡು ಬಂದಿದ್ದೀನಿ ನೋಡಿ, ಇಷ್ಟೆಲ್ಲ ಸಾಮಾನಿತ್ತು ನೋಡಿದ್ರಲ್ವಾ, ಇಷ್ಟು ಸಾಮಾನಿದೆ ನೋಡಿ. fruits ಆಯಿತು, ತರಕಾರಿ ಆಯಿತು, ಎಲ್ಲನೂ ಇವತ್ತು ನಾನು ಕೆ.ಆರ್. ಪುರಂ ಮಾರ್ಕೆಟ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಈ ವಿಡಿಯೋ ನಿಮ್ಗೆ ಏನಾದರೂ ಲೈಕ್ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.
ಎಲ್ಲ ಸಂತೆಗೆ ಹೋಗಿ ತಂದಂಥ ಥಿಂಗ್ಸ್ಗಳು ತುಂಬ ಚೆನ್ನಾಗಿರುತ್ತೆ. ಒಂದು ವಾರಕ್ಕೊಂದ್ಸರಿ ಹೋಗ್ಬಿಟ್ರೆ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಸಿಗುತ್ತೆ. ಹಾಗೆ ನಾನು ಮಾಡ್ದಂಗೆ ಮಾಡ್ತೀನಿ ಅಂತ ನನ್ನ ಪಾಪು ನನ್ನ ಇಮಿಟೇಟ್ ಮಾಡ್ತಾಳೆ. ಅವಳು ಕೂತ್ಕೊಂಡು ಮಮ್ಮಿ ನಂದು ವೀಡಿಯೋ ಮಾಡು ಅಂತ ಮಾಡ್ತಿದ್ದಾಳೆ. ಮಕ್ಕಳೆಷ್ಟು ಇನ್ನೋಸೆಂಟ್ ಅಲ್ವಾ, ನಾವು ಮಾಡ್ದಂಗೆ ಮಾಡ್ತಾರೆ. ಅದಂತೂ ನನ್ನ ಚಿಕ್ಕ ಪಾಪು ತುಂಬ ಕ್ಯೂಟು. Thank you.